ಎಸ್ ಆರ್ ಪಾಳ್ಯಕ್ಕೂ ಬರೋಕ್ಕೂ ಒಂದು ಕಾರಣ ಇದೆ. ಆ ಕಾರಣ ಏನು ಅಂದರೆ, ಎಸ್ ಆರ್ ಪಾಳ್ಯದಲ್ಲಿ ಕಬಡ್ಡಿ ಕೋಚಿಂಗ್ ಇಲ್ಲ ಅಂತಂದು ಹೇಳಿದರು. ಹಂಗಾಗಿ ನನ್ನ ಕಾಂಟ್ಯಾಕ್ಟ್ ಮಾಡಿದರು. ನಾನು ಕರೆದಾಗ ನಾನು ಬರಲ್ಲ ಅಂತ ಹೇಳಿದ್ದೆ. ಯಾಕಂದರೆ ನನಗೆ ನಮ್ಮೂರಲ್ಲಿ ಮಿಡ್ಲ್ ಸ್ಕೂಲ್ ಅವ್ರಿಗೆ ಕೋಚಿಂಗ್ ಕೊಡಬೇಕಾಗಿತ್ತು, ಹಂಗಾಗಿ ಬರಲ್ಲ ಅಂತ ಹೇಳಿದ್ದೆ. ತಿರ್ಗಾ ಆಯಿತು, ನಾನು ಕಲ್ತಿರೋದಕ್ಕೆ ಅಲ್ವಾ ಇವರು ಕಾಂಟ್ಯಾಕ್ಟ್ ಮಾಡಿರೋದು, ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸ್ಕೂಲ್ಗೆ ಮಿಡ್ಲ್ ಸ್ಕೂಲ್ಗೆ ಅಂತ ಕೇಳಿದೆ. ಇಲ್ಲ ಮಿಡ್ಲ್ ಸ್ಕೂಲ್ಗಲ್ಲ ಹೈಸ್ಕೂಲ್ಗೆ ಅಂತ ಹೇಳಿದರು. ಆಯಿತು ಅಂತಂದು ಒಪ್ಕೊಂಡೆ. ಎಷ್ಟನೇ ತಾರೀಕು ಅಂದೆ, ಮೂವತ್ತನೇ ತಾರೀಕು ಇದೆ ಅಂತ ಹೇಳಿದರು. ಅಲ್ಲಿ ನೋಡಿದರೆ ಒಂದನೇ ತಾರೀಕು ಇತ್ತು. ಆಯಿತು ಪರವಾಗಿಲ್ಲ, ಮಾಶುನ ಹತ್ರ ಎಲ್ಲ ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು ನಾನೆಲ್ಲ ಓಕೆ ಅಂತ ಹೇಳ್ಬಿಟ್ಟು ಕಬಡ್ಡಿ ಸ್ಟಾರ್ಟ್ ಮಾಡೋಕ್ಕೆ ಅವರು ಇಷ್ಟು ಗಂಟೆ ಆಗುತ್ತಪ್ಪ, ಇಷ್ಟು ಗಂಟೆಗೆ ನಾನು ಕಳಿಸ್ಕೊಂಡು ಕೊಡ್ತೀನಿ, ನಾಲ್ಕು ಗಂಟೆ ಬಿಡ್ತೀನಿ, ನೀವು ಏಳು ಗಂಟೆವರೆಗೂ ಆಡಿಸ್ಕೊ ಆಡಿಸ್ಕೊಬೋದು, ಯಾಕಂದರೆ ಇಲ್ಲೇ ಹಾಸ್ಟೆಲ್ ಇದೆ, ನೀವು ಇಲ್ಲೇ ಉಳ್ಕೊಬೋದು, ನಿಮಗೆಲ್ಲ ಥರದ ವ್ಯವಸ್ಥೆನೂ ನಾವು ನಿಮಗೆ ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳಿದರು. ಆಲ್ಮೋಸ್ಟ್ ನಾವು ಆಲ್ರೆಡಿ ಹಾಸ್ಟೆಲ್ ಹತ್ರನೇ ಬಂದುಬಿಟ್ವಿ. ಈಗ ಅವ್ರ ಮಾಸ್ಟ್ರು ಯಾರನ್ನ ಬರ್ತಾರಾ ಅಂತ ನೋಡಿಬಿಟ್ಟು ಮಾಸ್ಟ್ರನ್ನ ಮಾತಾಡ್ಸೋ ವ್ಯವಸ್ಥೆ ನಾನು ಮಾಡ್ಕೊತೀನಿ ಈಗ.
ಏಯ್ತ್ ಸ್ಟ್ಯಾಂಡರ್ಡ್ ಎಲ್ಲಿರೋದು? ಆ ಕಡೆನಾ?
ಮಾಶ್
ನೈನ್ತು
ಟೆಂತ್ ಇದಾ?
ನೈನ್ತ್ ಆ ಕಡೆ ನಮ್ಮ ಹುಡುಗರು ಅಲ್ಲೇ ಇರೋದು.
ನೈನ್ತು ಎಲ್ಲರೂ ನೈನ್ತ್ ನಮ್ಮ ಹುಡುಗರು. ಎಸ್ ಎಲ್ ಸಿ ಒಬ್ಬರು ಇಲ್ಲೇ.
ಎಸ್ ಎಲ್ ಸಿ ಚಿಕ್ಕ ಒಬ್ಬನೇ.
ಇದು ಹಾಸ್ಟೆಲ್ಲಾ?
ಹಾಂ, ಚೆನ್ನಾಗಿದ್ದೀನಪ್ಪ. ಯಾರೋ ಗೊತ್ತಿಲ್ಲ.
ಯಾವ ಥರ ಇದೆ ಅಂದರೆ ತುಂಬಾ ಚೆನ್ನಾಗಿದೆ. ಈ ಚಿಕ್ಕ ಹುಡುಗರು ಅವಾಗ ಆಲ್ರೆಡಿ ಓದ್ಕೊತಾ ಇದ್ದಾರೆ. ಮುಖ ತೊಳೆದಿದ್ರಲ್ಲ, ಹ್ಞೂ ತೊಳಿಬೇಕು. ಇವರೆಲ್ಲ ಎಷ್ಟು ಚೆನ್ನಾಗಿ ಓದ್ಕೊತಿದ್ದಾರೆ. ಹಾಸ್ಟೆಲ್ ವ್ಯವಸ್ಥೆನೂ ತುಂಬ ಚೆನ್ನಾಗಿದೆ. ಎಸ್ ಆರ್ ಪಾಳ್ಯದಲ್ಲಿ ನಿಮ್ಮ ಮಕ್ಕಳನ್ನ ಕಳಿಸಿದ್ರೆ ಅದ್ಭುತವಾಗಿ ಓದ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಚೆನ್ನಾಗಿ ಓದ್ತಾರೆ ನೋಡ್ರಿ, ಎಷ್ಟು ಸೂಪರ್ ಆಗಿದೆ. ಎಸ್ ಆರ್ ಪಾಳ್ಯ ಅಂದರೆ ಒಂದು ಹೆಸರಾಗಿದೆ ಆಲ್ರೆಡಿ ಈ ಊರು. ಬಡವ್ರ ಮಕ್ಳಿಗೆ ಏಳು ಮಾಡಿಸಿದಂಥ ಸ್ಕೂಲು ಭಾಳ ಚೆನ್ನಾಗಿದೆ. ನಿಮ್ಮ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಸೇರಿಸಿದ್ರೆ ನಿಮ್ಮ ಮಕ್ಕಳು ಹಂಡ್ರೆಡ್ ಪರ್ಸೆಂಟು ಓದ್ತಾರೆ ಅಂತ ನನಗೆ ನಂಬಿಕೆ ಇದೆ. ಇದು ಕಿಚನ್ ಯಾವ ಥರ ಇದೆ ನೋಡ್ರಿ. ಹುಡುಗರೆಲ್ಲ ಇಲ್ಲಿದ್ದಾರೆ. ಇವ್ರು ಬಂದ್ಬಿಟ್ಟು ಹುಡುಗರಿಗೆ ಏನೇ ವ್ಯವಸ್ಥೆ ಇದ್ರೂ ಊಟ ಮಾಡಿರ್ತಾರೆ. ಎಲ್ಲ ಎಷ್ಟು ನೀಟ್ನೆಸ್ ಆಗಿ ಮೇಂಟೈನ್ ಮಾಡ್ತಿದ್ದಾರೆ ನೋಡಿ. ಇದು ಮನೆಯಲ್ಲಿ ಯಾವ ಥರ ಹುಡುಗರಿಗೆ ಅಡುಗೆ ಮಾಡ್ಕೊಂಡು ತಾಯಿ ಕೊಡ್ತಾರೋ ಆ ಥರ ಇವರು ಹುಡುಗರಿಗೆಲ್ಲ ಇವರೇ ತಾಯಿ ಇದ್ದಂಗೆ. ಯಾಕಂದರೆ ಅಷ್ಟು ನೀಟಾಗಿ ಅಷ್ಟೇ ಕ್ಲೋಸ್ ಆಗಿರ್ತಾರೆ. ಅಷ್ಟು ಮಕ್ಕಳನ್ನ ಎಷ್ಟು ಪ್ರೀತಿ ಮಾಡಬೇಕು ಅಷ್ಟೇ ಪ್ರೀತಿ ಮಾಡ್ತಾರೆ. ತನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊತಾ ಇದ್ದಾರೆ ಇವ್ರನ್ನ. ಅಷ್ಟೇ ಮೇಂಟೆನೆನ್ಸು ಅಷ್ಟೇ ನೀಟಾಗಿ ಎಲ್ಲನೂ ಇದೆ ನೋಡ್ರಿ. ಯಾಕಂದರೆ ನೀವು ಎಸ್ ಆರ್ ಪಾಳ್ಯಕ್ಕೆ ಮಕ್ಕಳನ್ನ ಓದೋದಕ್ಕೆ ಕಳಿಸಿದ್ರೆ ಅದ್ಭುತವಾಗಿ ಓದ್ತಾರೆ ಅನ್ನೋದಕ್ಕೆ ಭರವಸೆಯನ್ನು ಕೊಡ್ತೀನಿ. ಮತ್ತು ಅಷ್ಟೇ ನಿನ್ನ ಮಕ್ಕಳು ಚೆನ್ನಾಗೇ ಓದ್ತಾರೆ. ಡೈನಿಂಗ್ ಟೇಬಲ್ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೇ ಓದ್ಕೊತೀಯ ನೀನು?
ಹ್ಞೂ ಅಣ್ಣ.
ಚೆನ್ನಾಗಿ ಓದ್ಕೊತಿದ್ಯಾ?
ಹಾಂ, ಚೆನ್ನಾಗಿ ಪಾಠ ಮಾಡ್ತಾರೆ.
ಯಾವ ಥರ ಪಾಠ ಮಾಡ್ತಾರೆ ಹುಡುಗರೆಲ್ಲ? ಚೆನ್ನಾಗಿದೆಯಾ? ಇಲ್ಲೆಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆಯಾ? ನಿಜ ಹೇಳು, ಸುಳ್ಳು ಹೇಳ್ಬಾರ್ದು ಇಲ್ಲಿ.
ಹಾಂ, ಇಲ್ಲ, ನಿಜ ಅಣ್ಣ, ಚೆನ್ನಾಗಿದೆ.
ಹಾಂ, ಇಲ್ಲಿ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಹುಡುಗರು ಓದ್ತಾರಾ?
ಹಂಡ್ರೆಡ್ ಪರ್ಸೆಂಟ್ ಅಣ್ಣ.
ಓದ್ತಾರ ಪಕ್ಕ?
ಹ್ಞೂ ಅಣ್ಣ.
ಸುಳ್ಳು ಹೇಳ್ಬಾರ್ದು.
ಇಲ್ಲ ಅಣ್ಣ.
ಚೆನ್ನಾಗಿ ಓದ್ತಾರಾ? ನೀನು ಚೆನ್ನಾಗಿ ಓದ್ತಾ ಇದೆಯಾ?
ಹ್ಞೂ ಹ್ಞೂ ಅಣ್ಣ.
ಏನು ಹೆಸರು ನಿಂದು?
ಯೋಗೇಶ್.
ಯೋಗೇಶ್.